ಅವಳ ಮುಖಕ್ಕೆ ಬಿದ್ದಾಗ ಸೌಂದರ್ಯವತಿ ಅಂತ ಗೊತ್ತಾದದ್ದು.
ಅಲ್ಲ, ಅವಳು ಕತ್ತಲೆಯಲ್ಲಿಯೂ ಚಂದವೇ.
ಅದೇ ನನ್ನ ಉದ್ದೇಶವು.
ಕೆಲವು ಮಂದಿ ಕಪ್ಪಿನಲ್ಲಿ ಚಂದ.
ಹ್ಮ್.
ಹೌದೌದು, ಕಪ್ಪು ಎಂದು ತಿರಸ್ಕಾರ ಅಲ್ಲ.
ಓಹೋ. ಹಾ.
ಕಪ್ಪು ತಿರಸ್ಕಾರ ಅಂದ್ರೆ ನಾವಿದ್ರೂ ಬೇಡ.
ಈಗ ನಿನ್ನನ್ನು ನೀನು ಹೊಗಳಿಕೊಳ್ಳುವುದಾ?
ಅಲ್ಲಲ್ಲ, ನಾನು ಕಪ್ಪು, ನೀ ನೀನು ಉರಿಯುವ ಬೆಂಕಿಗೆ ಕೆಂಡಕ್ಕೆ ನೀರು ಬಿದ್ದಾಗಿದ್ದೆ.
ಹಾ, ನಾನು ಕಪ್ಪು ಅಂತ ಇನ್ನೊಮ್ಮೆ ಹೇಳಬೇಕು ಅಂತಿಲ್ಲ.
ಇಲ್ಲ, ಹೌದಾ?
ಹಾ ಹಾ, ಹಾಗೆ.
ಹಾಗಾದ್ರೆ ವರ್ಣ ಸರಿ ಉಂಟು ಹೇಳಿದ್ದಾನೆ. ಹೌದು, ಆ ಕಾರಣದಿಂದ ಒಂದು ವಿನಿಮಯ,
ಹ್ಮ್. ಹಾ, ವಿಕ್ರಯ.
ಇನ್ನೊಂದು ವಿಕ್ರಯ. ನೀನದರ ಮೌಲ್ಯ ಎಷ್ಟು ಅಂತ ಹೇಳು, ನಾನು ಅಷ್ಟು ಕೊಡ್ತೇನೆ.
ಹಾ, ವಿಕ್ರಯ ವಿಕ್ರಯ ಮಾಡಲಿಕ್ಕೆ, ವಿನಿಮಯ ಮಾಡಲಿಕ್ಕೆ ಎದುರಿನವ ತಯಾರಿರ್ಬೇಕಲ್ಲ
ಹಾ ಹಾ, ಹೌದು, ತಯಾರಿರ್ಬೇಕು.
ಅಲ್ವಾ?
ಹಾ, ಹಾಗೆ ನೀನು ವಿನಿಮಯ ಮಾಡಿದ್ರೂ ನನಗಾದೀತು, ವಿಕ್ರಯ ವಿಕ್ರಯ ಮಾಡುವುದಿದ್ರೂ ನಾನು ಅದನ್ನು ಪಡ್ಕೊಳ್ತೇನೆ, ಇಲ್ಲದಿದ್ದರೆ ವಿಕ್ರಮ.
ಹಾ ಹಾ ಹಾ. ಅಲ್ಲ, ವಿಕ್ರಮ ಅಂತ ಹೇಳಿ ಅದಕ್ಕಿಂತ ಮೊದಲು ಇದಕ್ಕೆ ಇದು ನನಗೆ ಬೇಕು ಅಂತ ನಾನು ತಂದದ್ದಲ್ವಾ?
ಹಾ, ಅಲ್ಲ ವಿಕ್ರಮ.
ಹಾ ಹಾ
ಆ ವಿಕ್ರಮ ಆದರೆ ಹೇಗೆ ಹೇಳಿದೆ, ಪ್ರಾಯ ಆಯಿತು, ಪ್ರಾಯ ಹೋಗಲಿಲ್ಲ, ಪ್ರಾಯ ಆಯಿತು, ಸ್ವಲ್ಪ ಮುಷ್ಟಿ ಬಿಗುದು, ಈ ಕರಡಿಗೆ ನಾಲ್ಕು ಹೊಡೆದು, ಹೌದಾ, ನಿನ್ನನ್ನು ನೇರ, ಹೌದಾ, ಅಂತಕನಲ್ಲಿಗೆ ಕಳುಹಿಸಿದ್ರೆ ಪ್ರಾಯವೂ ಆಯ್ತಲ್ಲ, ಮುದುಕ ಒಬ್ಬ ಹೋದ ಅಂತಾದ್ರೆ ದೊಡ್ಡ ನಷ್ಟ ಇಲ್ಲ.
ಹ್ಮ್ ಹಾ ಹಾ ಹ್ಮ್ ಹಾ ಹಾ ಓಹೋ ಹಾ
ಆ ಕಾರಣದಿಂದ ಹಾಗೆ ನಿನ್ನನ್ನು ಹೊಡೆದು ಬಡದು ಮಣಿಯನ್ನು ಕೊಂಡೋಗಬೇಕಾದೀತು.
ಓಹೋ. ನೀನಿಷ್ಟು ಮಾತಾಡುವುದಕ್ಕೆ ನೀನು ನನ್ನನ್ನು ಸರಿಯಾಗಿ ನೋಡಿದ್ದೀಯಲ್ಲ, ನನ್ನನ್ನು ಏನು ಅಂತ ತಿಳಿದೆ ನೀನು?
ಆ ಹೌದು, ಮುದುಕ ಅಲ್ವೋ, ಜರಡಲ್ವೋ,
ಈ ಕಾಡಿನ ಕೇವಲ ಕರಡಿ ಎಂದು ಭಾವಿಸಿದೆಯಾ?
ಮತ್ತೆ
ಬಲ್ಲೂಕನೆಂದು ಭಾವಿಸಿದೆಯಾ?
ಮತ್ತೇನು, ಮತ್ತೆ ಯಾರು
ಅಲ್ಲ
ಅಲ್ಲನ
ನೀನು?
ಬಡ ಮೃಗವು ಅಲ್ಲನ ಬಡ ಮೃಗವು ಬಡ ಮೃಗವು ಓ ಓ ಅಲ್ಲನ ಬಡ ಬಡ ಮೃಗವು
ಅಲ್ಲ ಅಲ್ಲ
ಬಡ ಮೃಗವು ಬಡ ಮೃಗವು ಬಡ ಮೃಗವು ತ್ರೇತಾಯುಗದಲ್ಲಿ ಹುಟ್ಟಿದೆ,
ಅಲ್ಲ, ನಾನು
ತ್ರೇತಾಯುಗದಲ್ಲಿ ಹುಟ್ಟಿಯೇ ದ್ವಾಪರೋದ್ಭವ ಜಳ್ಳು ದ್ವಾಪರೋದ್ಭವ ಜಳ್ಳು ಮಾನವ ಜಳ್ಳು ಮಾನವ ಜಳ್ಳು ಮಾನವ ಜಳ್ಳು ಮಾನವ ನೀನೇಲ.
ನೀನು
ಅಲ್ಲನ ವನ ಮೃಗವು
ಅಲ್ಲ,
ತ್ರೇತಾಯುಗದಲ್ಲಿ ಪುಟ್ಟಿಗೆ, ತ್ರೇತಾಯುಗದಲ್ಲಿ ಪುಟ್ಟಿಗೆ ದ್ವಾಪರೋದ್ಭವ ಜಳ್ಳು ಮಾನವ, ದ್ವಾಪರೋದ್ಭವ ಜಳ್ಳು ಮಾನವ ನೀನೆಲ.
ನೀನು
ಆ ಆ
ಅಯ್ಯೋ,
ಹ್ಮ್
ನೀನು ಮಾತಾಡುವ ಆ ಒಂದು ಧಾಟಿಯಲ್ಲೇ ನಿನ್ನ ಮನಸ್ಸನ್ನು ಅರ್ಥೈಸಿಕೊಂಡೆ ನಾನು.
ಆ ಹ್ಮ್ ಆ ಹ್ಮ್
ನನ್ನನ್ನು ತರ ತರವಾಗಿ ಹೀಯಾಳಿಸುತ್ತಾ ಇದ್ದಿ.
ಆ
ಒಂದೇ ಲೆಕ್ಕದಲ್ಲಿ ಮುಂದಕ್ಕೆ ಬಂದು ನೇರವಾಗಿ ಆಪಾದನೆಯನ್ನು ಮಾಡ್ತಾ ಇದ್ದಿ.
ಆ ಹ್ಮ್
ಏನು, ನಾನು ಅದನ್ನು ಕದ್ದುಕೊಂಡು ಬಂದಿದ್ದೇನೋ?
ಹ್ಮ್ ಹ್ಮ್ ಇಲ್ಲೆಲ್ಲ ಕದ್ದದ್ದಲ್ಲ, ನೀನು ಸಿಂಹನನ್ನು ಕೊಂದು ತಂದದ್ದು ಅಂತಲೇ ಸ್ಪಷ್ಟ ಅದು.
ಅಲ್ಲ, ನಿನ್ನ ಮಾತಿನ ಗೂಢಾರ್ಥ ಇಲ್ಲದೆ ಹೋದರೆ
ಆ ಆ ಅದನ್ನು ಸ್ವಾಮಿತ್ವ ನಿನ್ನಲ್ಲಿಲ್ಲ, ಸ್ವಾಮಿತ್ವ ಇರುವುದು ಆ ಯಾವಾಗ?
ನಿನ್ನದು ಅಂತ ನಾನು ಒಪ್ಪಿಕೊಳ್ಳುತ್ತಾ ಇದ್ದೆ. ಯಾವಾಗ ಆ ಮಣಿ ನಿನ್ನಲ್ಲಿದ್ದರೆ ಅಥವಾ ಆ ಮಣಿಯೊಂದಿಗೆ ನೀನು ಅಲ್ಲಿದ್ದರೆ ನಾನು ಒಪ್ಪಿಕೊಳ್ಳುತ್ತಾ ಇದ್ದೆ.
ಹ್ಮ್ ಆ ಆ ಆ ಅಲ್ಲ, ಮಣಿಯೊಂದಿಗೆ ನಾನಿದ್ರೆ ನೀನು ತರುವ ಪ್ರಶ್ನೆ ಇಲ್ಲಲ್ಲ.
ಹಾಗಾದರೆ
ಪ್ರಸೇನ ತಂದಿದ್ದಾನೆ, ಅವನನ್ನು ಸಿಂಹ ಕೊಂದಿದೆ, ಸಿಂಹವನ್ನು ನೀ ಕೊಂದಿದ್ದಿ, ನಿನ್ನ ಗುಹೆಯಲ್ಲಿ ಉಂಟು, ಕತೆ ಸರಿ ಉಂಟು.
ಅದು ನಿನ್ನದು ಅಂತ ನೀನು ಹೇಳುವುದು ಅಲ್ಲೇ.
ಆ ಹೌದು, ನಮ್ಮದು, ನನ್ನದಲ್ಲ ಅದು.
ಆ
ಪ್ರಸೇನ ನನ್ನ ಸತ್ರಾಜಿತನದ್ದು, ನನ್ನದಲ್ಲ.
ನನ್ನದು ನಮ್ಮದು ಅಂತ ಹೇಳಿದರೆ ನಿನ್ನ ಅರ್ಥದಲ್ಲಿ ಬೇರೆ ಇರ್ಬೋದು.
ಆ ಆ ಆ ಆ
ಆದರೆ ಈ ಕಾಡಿನಲ್ಲೇ ಇರುವಂತಹ ನನಗೆ ಒಂದೇ ಅರ್ಥ, ನಿನ್ನದು ಅಂತ ನೀನು ಅಧಿಕಾರಯುತವಾಗಿ ಪಡೆಯುವುದಕ್ಕೆ ಬಂದವ.
ಏನು? ಆ ಅಲ್ಲ, ನಿನ್ನದಲ್ಲಲ್ಲ, ನಿನ್ನದಲ್ಲಲ್ಲ
ಹೌದಾ? ಹಾ, ಅಲ್ಲ, ನನ್ನ ಸಂಪಾದನೆ ಅದು,
ಅಂದ್ರೆ ಅವನ ಕೈಯಿಂದ ಎಳ್ಕೊಂಡದ್ದಲ್ಲ, ಶಕ್ತಿ.
ನನ್ನದಲ್ಲ, ಒಪ್ಪಿಕೊಳ್ತೇನೆ
ಆದ್ರೆ ಈಗ ಶಕ್ತಿಯಿಂದ ನಿನಗೆ ಬಂದಿದೆ.
ಅಲ್ವೇ?
ಹಾಗಾದ್ರೆ ಅದು ಶಕ್ತಿ ಇದ್ದವನಿಗೆ ದಕ್ಕಬಹುದು ಅಂತ ಆಯ್ತೋ ಇಲ್ವೋ?
ಆ
ಅದಕ್ಕೆ ನಾನು ಹೇಳಿದ್ದು ಶಕ್ತಿಯಿಂದ ಅಂತಾದ್ರೆ ವಿಕ್ರಮ, ವಿಕ್ರಮ ಆದ್ರೆ ನಿನ್ನನ್ನು ಹೊಡೆದು ನಾನು ಕೊಂಡೋಗ್ಬೇಕಾಗ್ತದೆ.
ನೀನು ವಿಕ್ರಮ ಅಲ್ವೇ?
ಹಾ ಆ ಹ್ಮ್
ಕೊನೆಗೊಂದು ಮಾತು ಹೇಳಿದರೆ ಎಷ್ಟಾದರೂ ನೀನು ಮಾಡು ಬಡ ಬಲ್ಲೂಕನಲ್ವೇನು?
ಹೌದೌದು, ನೀನು ಮುದುಕ ಅಲ್ವೋ?
ನನ್ನನ್ನು ಕಂಡಾವಾಗ ನಿನಗೆ ಹಾಗೆನಿಸಬಹುದು, ಆದರೆ ನನ್ನ ಬಗ್ಗೆ ಸರಿಯಾಗಿ ತಿಳಿದುಕೊಂಡ ಮೇಲೆ ನನ್ನ ಬಗ್ಗೆ ಇರುವಂತಹ ದೃಷ್ಟಿಕೋನ ಬದಲಾದೀತು.
ಆ ಆ ಹ್ಮ್ ಆ ಅದು ಯಾರು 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 ಕೇಳುವ? ಹಾ ಹಾ
ಹೇಳ್ತೇನೆ ಕೇಳು. ನಾನು ಈ ಯುಗದವನಲ್ಲ, ಹಿಂದಿನ ಯುಗದವನು ಅಲ್ಲ.
ಮತ್ತೆ ಹಾಗಾದ್ರೆ ಹಳೆಯ ಮುದುಕ, ಹಳೆಯ ಮುದುಕ ಅಂದ್ರೆ ಈ ಯುಗದವಾದ್ರೆ ಹೊಸ ಮುದುಕ, ಕಳೆದ ಯುಗದವಾದ್ರೆ ಹಳೆಯ ಮುದುಕ, ಅದಕ್ಕಿಂತ ಹಿಂದೆ ಆದ್ರೆ ಬರೇ ಹಳೆ ಮುದುಕ.
ನಾನು ಹಳೆ ಮುದುಕ ಅಂತ ಹೇಳಿದ್ರೆ ಹೇಗೆ? ಹಾಗೆ. ಅದಕ್ಕಿಂತ ಮೊದಲು ಹೇಗಿರ್ಬೇಕಿತ್ತು ನಾನು?
ಹೌದೌದು, ಮುದುಕನೇ.
ನಡೀಲಿಕ್ಕಾಗದೆ ಇರಬೇಕಿತ್ತ ಬಿಡುವ?
ಅದು ಹೇಳಲಿಕ್ಕಾಗುದಿಲ್ಲ ಕೆಲವೊಮ್ಮೆ.
ಹಾ ಹಾ ವ್ಯಾಯಾಮ ವ್ಯಾಯಾಮ ಮಾಡಿದರೆ ಹಾಗಾಗ್ತದೆ.
ಹ್ಮ್, ಮುದುಕರು ನೆಟ್ಟ ಅಲ್ಲ, ನೆಟ್ ನೆಟ್ಟಗೆ ನೆಟ್ಟಗಿರ್ತಾರೆ.
ಹಾ ಹಾ ಅದು ಬಿಡು.
ಹ್ಮ್ ಆ
ಕೃತಯುಗದಲ್ಲಿ ಹುಟ್ಟಿದ್ದೇನೆ.
ಆ ಒಳ್ಳೇದಾಯ್ತು.
ಬ್ರಹ್ಮದೇವರ ಜೃಂಭವಿನಿಂದ ಹುಟ್ಟಿದ್ದರಿಂದ ನನ್ನನ್ನು ಜಾಂಬವಾನ್.
ಆ ಜಾಂಬವ ಅಂದ್ರೆ ನೀನೇ ಹೌದು.
ಹಾ
ರಾಮದೇವರ ಕಾಲದಲ್ಲಿ ಸೀತಾನ್ವೇಷಣೆ, ರಾವಣಾದಿಗಳ ವಧೆಯಲ್ಲಿ ತವಕ ಏನು ಕತೆ?
ಓ, ನೀನು ಕತೆ ಕೇಳಿದ್ದಿ.
ನನ್ನದೇ ಕತೆ ಅಲ್ವೋ ಅದು? ಅಲ್ಲಲ್ಲ
ನೀನು ಯಾವುದನ್ನು ಹೇಗೆ ಬೇಕಾದರೂ ತಿರುಗಿಸಬಲ್ಲೆ.
ಅಲ್ಲಲ್ಲ, ನಮ್ಮ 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 ರಾಮ ಅಲ್ವೋ,
ನಿನ್ನ ನಿನ್ನ ನಾಲಿಗೆ ಬಹಳ ಹರಿತು ಉಂಟು. ನಿನ್ನನ್ನು ಮಾತಾಡಿ ಜಯಿಸುವುದಕ್ಕೆ ಸಾಧ್ಯ.
ನಮ್ಮ ರಾಮ ಅಲ್ವೋ, ನಮ್ಮ ರಾಮ ಅಂದ್ರೆ ನನಗೆ ರಾಮನ ಬಗ್ಗೆ ಗೌರವ.
ನಮ್ಮ ರಾಮ ಅಂತ ಹೇಳಿದರೆ ಹೇಗೆ? ಆಗಲಿ, ನಿನ್ನ ಬಗ್ಗೆ ಈಗ ನನಗೆ ಗೌರವ ಮೂಡ್ತಾ ಉಂಟು.
ಆ ಆ ನಮ್ಮ ನಮ್ಮ ನಮ್ಮ
ಯಾಕೆ? ರಾಮನನ್ನು ನಮ್ಮವ ಅಂತ ಹೇಳಿದಿ. ಯಾರು ರಾಮನನ್ನು ನಮ್ಮವ ಅಂತ ಹೇಳ್ತಾರೆ ಅವರೆಲ್ಲರೂ ನಮ್ಮವರು ಅಂತ ಲೆಕ್ಕ.
ಹಾ ಹಾಗಾದ ಕಾರಣ ಸೀತಾಮಾತೆಯ ಬಂಧನ ವಿಮೋಚಕೆ ದುಡಿದವ ನೀನು.
ಹಾಗಾಗಿ ಕೃತಯುಗದಲ್ಲಿ ಹುಟ್ಟಿದ್ದೇನೆ.
ಹಾ ಒಳ್ಳೇದಾಯ್ತು.
ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮಚಂದ್ರನ ಪಾದಸೇವೆ ಮಾಡುವಂತಹ ಯೋಗ್ಯತೆಯನ್ನು ಪಡೆದಿದ್ದೇನೆ, ಮಾಡಿದ್ದೇನೆ.
ಆ ಹಾಗಾದ್ರೆ ನೀನು ನೀನು ಮಣಿ ಕೊಡಲೇಬೇಕಾಗ್ತದೆ.
ಆ
ರಾಮ ಕೊಟ್ಟದ್ದೇ ಹೆಚ್ಚು ಜಗತ್ತಿಗೆ.
ಯಾವುದು?
ರಾಮ ರಾಮಾದರ್ಶ ಅಂದ್ರೆ ಜಗತ್ತಿಗೆ ಕೊಡುವುದು.
ಅದು ರಾಮನ ಕಾಲ, ಅದು ಸತ್ಯಯುಗ.
ಹೌದು. ಹಾ
ಸತ್ಯಯುಗದಲ್ಲಿ ನಡೀತಾ ಇತ್ತು.
ಹೌದು.
ಆದರೆ ಆಗ ಒಬ್ಬರು ನಿನ್ನಂಥವ್ರು ಇರಲಿಲ್ಲ, ಆಯ್ತಾ?
ಹಾ ಹಾ ಯಾಕೆ?
ಮಾತಿನಲ್ಲಿ ಒಂದು, ಕೃತಿಯಲ್ಲಿ ಒಂದು.
ಹಾ ಹಾ ಹಾ
ಹಾಗಾಗಿ ಅಷ್ಟು ಮಾತ್ರ ಅಲ್ಲ, ನಿನ್ನ ಬಗ್ಗೆ ನಾನು ಆಲೋಚನೆ ಮಾಡುವುದು, ನನ್ನ ಬಗ್ಗೆ ಇಷ್ಟನ್ನು ಹೇಳಿಕೊಂಡೆ.
ಹಾ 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 ನಾನು ಹೇಳಿದ್ದೀನಲ್ಲ ಕೃಷ್ಣ ಅಂತ.
ಇನ್ನು ನೀನು ಯಾರು ಅಂತ ಬೇಡವಾ? ಅದನ್ನು ನಾನು ಹೇಳಬೇಕಾಗ್ತದೆ. ಇಲ್ಲ, ನೀನು ಹೇಳಿದರೆ ನಾನು ನಂಬಬೇಕಲ್ಲ.
ಅದಕ್ಕೆಂತ ಮಾಡುದು? ನೀನು ಜಾಂಬವ, ನಾನು ಜಾಂಬವ ಅಂತ ಹೇಳಿದ್ರೆ ನಿನ್ನ ನಂಬಬೇಕು ಅಂತ ಇಲ್ಲ, ಆದರೂ ನಂಬಿದ್ದೇನೆ.
ನಿನ್ನ ದೃಷ್ಟಿಕೋನದಲ್ಲಿ ನೀನು ಹೇಳಿ. ಅದೇ
ಯಾಕೆ ನಂಬಿದ್ದೇನೆ ಅಂತ ಮತ್ತೆ ಹೇಳ್ತೇನೆ.
ನಿನ್ನ ದೃಷ್ಟಿಕೋನದಲ್ಲಿ.
ಯಾಕೆಂದ್ರೆ ನಿನ್ನ ಮಗಳು ಹಾಡಿದ್ಲಾಗ ತಂದೆಯಾಗಿ ಹ ಜಾಂಬವಂತ ಕೇಸರಿಯನ್ನು ಕೊಂದು ತಂದೀಹ ಸಮಂತಕ ಮಣಿ ಅಂತ.
ಹೌದು. ಹಾಗ
ಹಾ ನನಗೆ ಆ ಕಥೆ ಯಾಕೆಂದ್ರೆ ಮಕ್ಕಳು ಸುಳ್ಳು ಹೇಳುವುದಿಲ್ಲ, ಮಕ್ಕಳ ಅಪ್ಪಂದಿರೇ ಸುಳ್ಳು ಹೇಳುದು.
ಹಾಗಾಗಿ ನೀನು ನಂಬಿದ್ದಿ. ಆದರೆ ಆದರೆ ನಾನು ನಿನ್ನ ಬಗ್ಗೆ ನಂಬಬೇಕಾದ್ರೆ ನೀನು ಮಾತಿನಿಂದ ಹೇಳಿದ್ದೆ ಗೊತ್ತಾಗಬೇಕಲ್ಲ.
ನನಗೆ ಮಕ್ಕಳಿಲ್ಲ, ಮೂರನೇವರಿಲ್ಲ, ನಾನೊಬ್ಬನೇ ಹೇಳುದು.
ಮೂರವರು ಮೂರನೇವರು ಹೇಳಲಿಲ್ಲಲ್ಲ. ಹಾಗಾಗಿ ನಿನ್ನ ದೃಷ್ಟಿಕೋನದಲ್ಲಿ ನಿನ್ನವರು ನೋಡುವುದರಲ್ಲಿ ನೀನು ಸರಿ ಅಂತ ಒಪ್ಪಿಕೊಳ್ತೇನೆ.
ಜನ ಉಂಟು, ಹೊರಗಿದ್ದಾರೆ ಅವರು. ಹಾ ಹಾ ಹಾ
ಆದರೆ ನನ್ನ ದೃಷ್ಟಿಕೋನ ಒಂದು ಉಂಟಲ್ಲ, ಅದನ್ನು ನೀನು ಕೇಳಬೇಕಲ್ಲ.
ಎಂಥದ್ದು ಎಂಥದ್ದು?
ನೀನು ಈ ದ್ವಾಪರಾಯುಗದಲ್ಲಿ ಹುಟ್ಟಿದವ, ದ್ವಾಪರಾಯುಗದಲ್ಲೇ ಬೆಳೆಯುವವ, ದ್ವಾಪರಾಯುಗದಲ್ಲಿ ಬಾಳುವವ.
ಹಾ ಹೌದು. ಹಾ ಹಾ
ಒಂದು ದಿವಸ ದ್ವಾಪರಾಯುಗದಲ್ಲಿ ಜೊಳ್ಳು ಮಾನವನಾಗಿ ಅಂತ್ಯ ಕಾಣುವವ.
ಹಾ ಹಾ ಆ ಆ
ಹಾಗಾಗಿ ನನಗೂ ನಿನಗೂ ಎಡೆಬಡುವುದಕ್ಕೆ ಸಾಧ್ಯ ಇಲ್ಲ.
ಆ ಆ
ಒಳ್ಳೆಯ ಮಾತಿನಲ್ಲಿ ಹೇಳಿದ್ದೇನೆ. ಯಾವುದೋ ಒಂದು ದೃಷ್ಟಿಕೋನದಿಂದ ಮಣಿಯನ್ನು ಹುಡುಕಿಕೊಂಡು ಬಂದಿದ್ದಿ, ಮಣಿ ದೊರಕಿದೆ ಎನ್ನುವ ಸಂತೋಷದಿಂದ ಇಲ್ಲಿಂದ ಹೋದರೆ ಸರಿ.
ಆ ಆ ಆ
ಅದು ಬಿಟ್ಟು ಮಣಿ ಬೇಕು ಅಂತ ಹೇಳಿ ಹಠ ಹಿಡಿದ್ರೆ ನೀನು ಹೋಗೋದಿಲ್ಲ, ಮಣಿಯೂ ದಕ್ಕುವುದಿಲ್ಲ, ಪ್ರಾಣಕ್ಕೆ ಸಂಚಕಾರ ಬಂದಿತು.
ಆ ಕೆಲ ಕೆಲವುದಕ್ಕೆಲ್ಲ ಔಷಧ ಮಾತಲ್ಲ, ಅದಕ್ಕೆ ಗುದಿಗೆ ಶಾಸ್ತ್ರ ಅಂತ ಹೆಸರು.
ಹಾ, ಹೌದಾ?
ಗುದಿಗೆ ಶಾಸ್ತ್ರ ಅಂತ ಹೆಸರು.
ನಮಗೂ ಬರ್ತದೆ ಸ್ವಲ್ಪ ಸ್ವಲ್ಪ. ನೀನ
ನೋಡುವ ಏನು ಅಂತ.
ಕಿರುಬೆಟ್ಟಿಲೊಳಗೆ ನಾನು ಓ ಓ ಓ ಓ ಕಿರುಬೆಟ್ಟಿಲೊಳಗೆ ನಾನು ಗೋವರ್ಧನ ಗಿರಿಯನ್ನು ನೆಗಗಿಪೆನು, ಗೋವರ್ಧನ ಗಿರಿಯನ್ನು ನೆಗಗಿಪೆನು, ಗೋವರ್ಧನ ಗಿರಿಯನ್ನು ನೆಗಗಿಪೆನು. ವರಮೇರು ಪರ್ವತ ಕನಿಗೆ ನಿನಗಿಂತ ಗಿರಿಯ ಕೇಳಲು ಸಾಧ್ಯವೇ? ಕಿರುಬೆಟ್ಟಿನೊಳಗೆ ನಾನು ಗೋವರ್ಧನ ಗಿರಿಯನ್ನು ನೆಗಗಿಪೆನು. ಓ ಓ
ಅಯ್ಯ ಜಾಂಬವ, ಈ ಯುಗ ಧರ್ಮದಲ್ಲಿ ನಾನು ಗೋಕುಲದಲ್ಲಿ ಬಾಳಿ ಬದುಕಿದವ.
ಏನಯ್ಯ? ಓಹೋ,
ಹುಟ್ಟಿದ್ದು ಮಧುರೆ, ಬೆಳೆದದ್ದು ಗೋಕುಲ. ನಾನು ಬಾಲ್ಯದಲ್ಲಿದ್ದೆ ಪೌಗಂಡ ವಯಸ್ಸಿನಲ್ಲಿ.
ಹೋಗ್ಲಿ ಬಿಡು.
ಅಲ್ಲಿ ಎಲ್ಲರೂ ಹೈನೋದ್ಯಮವನ್ನು ಮಾಡುತ್ತಿದ್ರು. ಗೋಪ್ರೇಮಿಗಳು, ಗೋಶಾಲೆಗಳು, ಹಾಲು, ಬೆಣ್ಣೆ, ಮೊಸರು, ತುಪ್ಪ ಇದನ್ನು ಮಾರಾಟ ಮಾಡಿ ಬದುಕಿದ್ದ ಕಾಲ ಅದು.
ಹ್ಮ್
ಲಿಂಗಭೇದ ಗೊತ್ತಿಲ್ಲ, ಮೈ ಮೇಲೆ ಬಟ್ಟೆ ಇಲ್ಲ, ಅಸ್ತವ್ಯಸ್ತ ಇದ್ದವರಿಗೆ ಸಂಸ್ಕಾರ ಏನು ಅಂತ ಊರಿನಲ್ಲಿ ಹೇಳಿಕೊಟ್ಟೆ.
ಹಾ ಹಾ
ಅವರೆಲ್ಲರೂ ಸಹ ಗೋವುಗಳಿಗೆ ಹುಲ್ಲು ಕೊಡುವಂತಹ ಗೋವರ್ಧನಗಿರಿಯನ್ನು ಅದು ಇಂದ್ರಾನುಗ್ರಹದಿಂದ ನಡೆಯುವುದು ಅಂತ ಪೂಜೆ ಮಾಡುತ್ತಿದ್ರು.
ಹ್ಮ್ ಆ ಹ್ಮ್
ವರುಣ ದೇವ ಜಲಾಧಿಪತಿಯಾದರೂ ಮೇಘಾಧಿಪ ಇಂದ್ರ.
ಹ್ಮ್
ಇಂದ್ರನಿಗೆ ಪೂಜೆ ಮಾಡುದು ವರ್ಷಕ್ಕೊಮ್ಮೆ.
ಹ್ಮ್
ನಾನು ಹೇಳಿದೆ, ಇಂದ್ರನಿಗೆ ಕರ್ತವ್ಯ ಹವಿಸ್ಸನ್ನುಡ್ತಾನೆ, ಸುಮನಸ ಹವಿಸ್ಸನ್ನುಣ್ಣುವಂಥ ಇಂದ್ರನಿಗೆ ಮಳೆ ಕೊಡಬೇಕಾದ್ದು ಕರ್ತವ್ಯ.
ಹ್ಮ್ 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 ಆ
ಕರ್ತವ್ಯ ಮಾಡಿದರೆ ಪೂಜೆ ಮಾಡಬೇಕು ಅಂತ ಇಲ್ಲ, ಪವಾಡವನ್ನು ಮಾಡಿದರೆ ಬೇಕಾದರೆ ಮಾಡಿ, ಇಂದ್ರ ಪೂಜೆ ಅಲ್ಲ.
ಹ್ಮ್ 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 ಹ್ಮ್
ಹಸುಗಳಿಗೆ ಹುಲ್ಲು ಕೊಡುವ, ನೀರು ಕೊಡುವ, ಆ ಗಿರಿಯನ್ನೇ ಪೂಜೆ ಮಾಡಿ, ಪ್ರಕೃತಿಯನ್ನೇ ಪೂಜೆ ಮಾಡಿ. ನೀವು
ಪ್ರಕೃತಿ ಆರಾಧನೆ ಮಾಡಿ ಅಂತ ಹೇಳಿದೆ.
ಒಂದು ಮಾರ್ಗ ಪ್ರವರ್ತಕನ ಒಂದು ಕ್ರಾಂತಿಕಾರಿ ಪ್ರವೃತ್ತಿ ನನಗೆ ಹುಟ್ಟಿನಿಂದಲೇ ಬಂದಿದೆ.
ಆ ದೃಷ್ಟಿಯಲ್ಲಿ ಮೆಚ್ಚಿಕೊಂಡಿದ್ದೇನೆ ನಿನ್ನನ್ನು.
ಆ ಆ ಕಾರಣದಿಂದ ಗಿರಿಪೂಜೆ, ಗೋವರ್ಧನ ಪೂಜೆ ಎಲ್ಲ ಗೋಪಾಲಕರು ಒಪ್ಪಿದ್ರು.
ಹಾ ಹಾ
ಎಲ್ಲ ಬೇಕಾದ್ದನ್ನೆಲ್ಲ ಕೊಂಡೋದೆವು, ಗೋವರ್ಧನ ಪೂಜೆ ಮಾಡಿದೆವು.
ಹಾ ಓಹೋ.
ಸಿಟ್ಟು ಬಂತು ಇಂದ್ರನಿಗೆ, ವಾರ್ಷಿಕ ಬರುವಂತಹ ಪೂಜೆ ಬರಲಿಲ್ಲ.
ಹಾ ಹಾ ಹಾ
ಓ, ಇವೊಬ್ಬ ಕ್ರಾಂತಿಕಾರ ಇದ್ದಾನೆ. ಮಸಲ ಗಾತ್ರದ ಹನಿಯುಳ್ಳಂತಹ ಮಳೆಯನ್ನು ಏಳು ದಿವಸ ಸುರಿಸಿದ ಎಡೆಬಿಡದೆ.
ಹಾ ಹಾ
ಹೌದೌದು, ಸಂವರ್ತಕಾದಿ ಮೇಘಗಳು ಮಳೆಯಾಗಿ ಬಂದವು. ಗೋಪಾಲಕರು, ಗೋವುಗಳು, ಮನೆ ಮಠ, ಹೆಂಡತಿ ಮಕ್ಕಳು ಎಲ್ಲ ಕೊಚ್ಚಿಕೊಂಡು ಹೋದಂತೆ.
ನೀನೇನು ಮಾಡಿದೆ?
<laughs> ನನಗೆ ಹೆಂಡತಿ ಮಕ್ಕಳು ಇಲ್ಲಲ್ಲ.
ನನಗೆ ಗೊತ್ತುಂಟು, ನೀನು ಅಲ್ಲಿಂದ ಓಡಿರ್ಬೇಕು.
ಹಾ, <laughs> ಓಡ್ಲಿಕ್ಕೆ ನಾನು ಯಾರು ಜಾಂಬವನ ಕುಟುಂಬದವನ ಅಲ್ವೇ ಅಲ್ಲ.
ಬಾ ಮತ್ತೆ
ಎಲ್ಲ ಗೋಪಾಲಕರನ್ನು ಬರುವುದಕ್ಕೆ ಹೇಳಿದೆ.
ಹ
ಆ ಗೋವರ್ಧನಾದ್ರಿ ಅಂತ ಏನಿದೆ, ಕಿರು ಬೆರಳಿನ ತುದಿಯಲ್ಲಿ ಗೋವರ್ಧನಾದ್ರಿಯನ್ನು ಎತ್ತಿ ಹಿಡಿದೆ.
ಹ ಹಾ ಹಾ
ಎಲ್ಲ ಗೋಪಾಲಕರು ಗೋವುಗಳು ಆಶ್ರಯವನ್ನು ಪಡೆದವು.
ಹಾ ಹಾ
ಏಳು ದಿವಸ ನನ್ನ ಬಲಕಾಲಿನ ಹೆಬ್ಬೆರಳಿನ ತುದಿಯಲ್ಲಿ, ಹೌದಾ, ಗೋವರ್ಧನಾದ್ರಿಯನ್ನು ಎತ್ತಿ ಕೈಯ ಬೆರಳಿನ ತುದಿಯಲ್ಲಿ ಆಧರಿಸಿ ನಿಂತಿದ್ದೇನೆ.
ಹ್ಮ್ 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 ಹ್ಮ್
ಇಂದ್ರನಿಗೆ ಆಗಲಿಲ್ಲ.
ಹಾ ಹಾ
ಅವನಲ್ಲಿ ಆ ಮೇಘಾಧಿಪನ ಪ್ರವೃತ್ತಿಯೇ ಕುಂಠಿತವಾಗಿ ಕ್ಷೀಣ ಆದ, ಬಂದು ಪಾದಕ್ಕೆ ಬಿದ್ದ.
ಏನು ಮಾಡಿದ? ಓಹೋ.
ಕಾಮಧೇನುವಿನ ಕೆಚ್ಚಲಿನಿಂದ ಹಾಲಿನ ಅಭಿಷೇಕ ಮಾಡಿದ.
ಹಾ ಹಾ
ಹೌದು, ಗೋವಿಂದರಾಜ ಪಟ್ಟಾಭಿಷೇಕ ಮಾಡಿದ ನನಗೆ.
ನಿನಗೆ. ಹಾಗಾಗಿ ನೀನು ಗೋವಿಂದ.
ಸಕಲ ಸುವಸ್ತುಗಳನ್ನು ಕಾಣಿಕೆ ಇಟ್ಟ.
ಹಾ ಹಾ
ಮಾತ್ರ ಅಲ್ಲ, ನನ್ನ ಕೈಯಲ್ಲಿ ಒಂದು ವೇಣು ಉಂಟು. ಮುರಳಿಯ ನಾದವ ಕೇಳಿ
ಬೇರೆಯವರಿಗೆ ಉದ್ಯೋಗ ಇಲ್ಲ ಅಂತ ಮಾಡಬೇಡ ಮಾರ್ರೆ.
ಅಲ್ಲಲ್ಲ, ಹಾಗಾದ ಕಾರಣ ನನ್ನನ್ನು ವೇಣುಗೋಪಾಲ ಮಾಡಿದ, ನನಗೆ ವೇಣು ಪ್ರದಾನ ಮಾಡಿದ ಇಂದ್ರ.
ಹಾ ಹಾ ಓಹೋ. ಹಾ
ಹೌದೌದು. ಆ ಆಮೇಲೆ ಆ ಕೊಳಲಿನಿಂದಲೇ, ಹೌದಾ, ಹಸುಗಳನ್ನು ಒಂದು ಮಾಡುತ್ತಿದ್ದೆ.
ಹಾ
ಕೊಳಲ ಗಾನದಿಂದ ನನ್ನ ಕಾಲಬುಡಕ್ಕೆ ಬರ್ತಿದ್ದೆ.
ಆಕರ್ಷಣೆ ಮಾಡ್ತಾ ಇದ್ದೀನಿ ನೀನು.
ಹೌದೌದು.
ಹ್ಮ್
ಗೋವರ್ಧನಾದ್ರಿಯನ್ನು ಏಳು ದಿವಸ ಎತ್ತಿ ಹಿಡಿದಂತಹ ಭೌತಿಕ ಶಕ್ತಿ ನನ್ನದು. ಜಡ್ಡು ಮಾನವ ಹೇಳಿದೆಯಲ್ಲ,
ಹಾ
ಮೇರುಗಿರಿಗೆ ಸರಿ ಸಮಾನವಾದದ್ದು.
ಹಾ
ನಿನಗೆ ಅಂತಹ ಒಂದು ಸಣ್ಣ ಬೆಟ್ಟ, ಸಣ್ಣ ಗುಡ್ಡವನ್ನು ಎತ್ತುವುದಕ್ಕೆ ಸಾಧ್ಯ ಉಂಟಾ?
ಹಾ ಅಯ್ಯ, ನೀನು ಈ ಸಾಧನೆಯನ್ನು ಮಾಡಿದ್ದು ಯಾವ ಯುಗದಲ್ಲಿ?
ಆ ಇದೇ ಯುಗ ಇದು.
ಆದರೆ
ಹಾ, ಬಹಳ ವರ್ಷ ಕಳೀಲಿಲ್ಲ.
ಆದರೆ
ಹಾ, ಆವಾಗ ನನಗೂ ಭಾರಿ ವರ್ಷ ಆಗಲಿಲ್ಲ.
ಹಿಂದೆ ತ್ರೇತಾಯುಗದಲ್ಲಿ ನಾನು ಏನು ಮಾಡಿದ್ದೇನೆ ಗೊತ್ತಾ ನಿನಗೆ?
ಹಾ, ಏನು?
ಶರಣಿಗೆ ಸೇತುವನು. ಓ ಓ ಓ ಓ.